ಡೆಲ್ಲಿ ವಿರುದ್ಧದ ಪಂದ್ಯಕ್ಕೂ ಮುನ್ನವೇ Mumbai Indians ತಂಡ ಹಾಗೂ ಅಭಿಮಾನಿಗಳಿಗೆ ಸಿಕ್ಕಿತು ಒಟ್ಟಿಗೆ ಮೂರು ದೊಡ್ಡ ಗುಡ್ ನ್ಯೂಸ್. Suryakumar Yadav ಜೊತೆ ತಂಡದಲ್ಲಿ ಅಪಾಯಕಾರಿಯಾದ ಯಾರ್ಕರ್ ಕಿಂಗ್ ಎಂಟ್ರಿ. ಈಗ ಮುಂಬೈ ತಂಡವನ್ನು ಸೋಲಿಸಲು ಸಾಧ್ಯವಿಲ್ಲ. ಹಾಗಾದರೆ ಇದರ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನಿಮ್ಮ ಪ್ರಕಾರ Rohit Sharma ಹಾಗೂ ಹಾರ್ದಿಕ್ ಪಾಂಡ್ಯನಲ್ಲಿ ಯಾರು ಉತ್ತಮವಾದ ಕ್ಯಾಪ್ಟನ್ ಎಂದು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಐಪಿಎಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮತ್ತೊಂದು ರೋಚಕವಾದ ಪಂದ್ಯವನ್ನು ಏಪ್ರಿಲ್ ಏಳರಂದು ಮುಂಬೈ ಹಾಗೂ ಡೆಲ್ಲಿ ನಡುವೆ ಮುಂಬೈನ ವಾಂಖೆಡೆ ಸ್ಟೇಡಿಯಂನಲ್ಲಿ ಆಡಲಾಗುವುದು ಮತ್ತು ಈ ಪಂದ್ಯವನ್ನು ಹೇಗಾದರೂ ಮಾಡಿ ಗೆಲ್ಲಲೇಬೇಕು ಎಂದು ಪಣ ತೊಟ್ಟಿರುವ ಬಹಳ ಕಠಿಣವಾದ ಪ್ರಾಕ್ಟೀಸ್ ಅನ್ನು ನಡೆಸುತ್ತಿದೆ ಹಾಗೂ ಡೆಲ್ಲಿ ತಂಡವನ್ನು ಸೋಲಿಸಲು ಸಂಪೂರ್ಣವಾಗಿ ಸಿದ್ಧವಾಗಿದೆ. ಆದರೆ ಸ್ನೇಹಿತರೆ, ಈ ಪಂದ್ಯಕ್ಕೂ ಮುನ್ನವೇ Mumbai Indians ತಂಡಕ್ಕೆ ಮೂರು ದೊಡ್ಡ ಗುಡ್ ನ್ಯೂಸ್ ಸಿಕ್ಕಿದೆ. ಹೌದು ಸ್ನೇಹಿತರೆ, ಮೊದಲನೇ ಒಳ್ಳೆ ಸುದ್ದಿ ಬಂದು Suryakumar Yadav ಅವರ ಕಮ್ಬ್ಯಾಕ್. ಏಕೆಂದರೆ ಫಿಟ್ನೆಸ್ ನ ಕಾರಣ ಎನ್ಸಿಎ ನ ಕ್ಯಾಂಪ್ ನಲ್ಲಿ ಇದ್ದ Suryakumar Yadav ಅವರು ಕಳೆದ ಮೂರು ಪಂದ್ಯಗಳಿಂದ ಮುಂಬೈ ತಂಡದಿಂದ ಹೊರಗಿದ್ದರು. ಆದರೆ ಈಗ Suryakumar Yadav ಅವರು ಸಂಪೂರ್ಣವಾಗಿ ಫಿಟ್ ಆಗಿದ್ದು ಡೆಲ್ಲಿ ವಿರುದ್ಧ ನಡೆಯಲಿರುವ ಪಂದ್ಯದಲ್ಲಿ ಆಡುತ್ತಾ ಕಾಣಿಸಿಕೊಳ್ಳಲಿದ್ದಾರೆ. ಮತ್ತು ಎರಡನೇ ಒಳ್ಳೆ ಸುದ್ದಿ ಬಂದು ಮುಂಬೈ ತಂಡದಲ್ಲಿ Nuwan Tushara ಅವರ ಎಂಟ್ರಿ. ಹೌದು ಸ್ನೇಹಿತರೆ, ಮಪಾಕ ಅವರ ರಿಪ್ಲೇಸ್ಮೆಂಟ್ ಆಗಿ ತಂಡದಲ್ಲಿ ಅವಕಾಶ ಪಡೆದುಕೊಂಡಿರುವ Nuwan Tushara ಅವರು ಒಬ್ಬ ಉತ್ತಮವಾದ ಬೌಲರ್ ಮತ್ತು ಅಷ್ಟೇ ಅಲ್ಲದೆ ಅಪಾಯಕಾರಿಯಾದ ಯಾರ್ಕರ್ಗಳನ್ನು ಕೂಡ ಹಾಕುತ್ತಾರೆ. Nuwan Tushara ಅವರ ಎಂಟ್ರಿಯಿಂದ ಮುಂಬೈ ತಂಡ ಇನ್ನಷ್ಟು ಬಲಿಷ್ಠವಾಗಲಿದೆ. ಹಾಗೂ ಮೂರನೇ ಮತ್ತು ಕೊನೆಯ ಒಳ್ಳೆ ಸುದ್ದಿ ಬಂದು Mumbai Indians ತಂಡದ ಕಡೆಯಿಂದ. ಏಕೆಂದರೆ ಕಳೆದ ಮೂರು ಪಂದ್ಯವನ್ನು ಸೋತಿರುವ ಮುಂಬೈ ತಂಡ ಸದ್ಯಕ್ಕೆ ಪಾಯಿಂಟ್ಸ್ ಟೇಬಲ್ ನಲ್ಲಿ ಹತ್ತನೇ ಸ್ಥಾನದಲ್ಲಿದೆ ಹಾಗೂ ಡೆಲ್ಲಿ ತಂಡ ಒಂಬತ್ತನೇ ಸ್ಥಾನ ಮತ್ತು ಆರ್ಸಿಬಿ ತಂಡ ಎಂಟನೇ ಸ್ಥಾನದಲ್ಲಿದೆ. ಇಂತಹ ಪರಿಸ್ಥಿತಿಯಲ್ಲಿ ಮುಂಬೈ ತಂಡ ತನ್ನ ಮುಂದಿನ ಪಂದ್ಯದಲ್ಲಿ ಡೆಲ್ಲಿ ತಂಡವನ್ನು ಒಂದು ಉತ್ತಮವಾದ ರನ್ ರೇಟ್ ನಿಂದ ಸೋಲಿಸಿದರೆ ಡೈರೆಕ್ಟ್ ಆಗಿ ಮುಂಬೈ ತಂಡ ಪಾಯಿಂಟ್ಸ್ ಟೇಬಲ್ ನಲ್ಲಿ ಏಳನೇ ಸ್ಥಾನಕ್ಕೆ ಬರುತ್ತದೆ. ಇದು ಮುಂಬೈ ತಂಡ ಮತ್ತು ಅವರ ಅಭಿಮಾನಿಗಳಿಗೆ ಬಹಳ ಒಳ್ಳೆ ಸುದ್ದಿ. ಸ್ನೇಹಿತರೆ, ನಿಮ್ಮ ಪ್ರಕಾರ ಡೆಲ್ಲಿ ಮತ್ತು ಮುಂಬೈ ನಡುವೆ ನಡೆಯಲಿರುವ ಪಂದ್ಯವನ್ನು ಯಾವ ತಂಡ ಗೆಲ್ಲಬಹುದು? ತಪ್ಪದೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ.